ಕಂಡು ಬರ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎಸ್, ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸರಣಿ ಆತ್ಮಹತ್ಯೆಗಳು ಪತ್ತೆಯಾಗ್ತಾ ಇವೆ. ಫೈನಾನ್ಸ್ ಕಿರುಕುಳ ಬೆನ್ನಲ್ಲೇ ಈಗ ರಾಜ್ಯ ಸರ್ಕಾರ ಅಲರ್ಟ್ ಅನ್ನ ನೀಡಲಾಗಿರುವಂಥದ್ದು. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ಇನ್ನು ಸಭೆಯ ವೇಳೆ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿರುವಂಥದ್ದು. ನಿಮ್ಮ ಸಿಬ್ಬಂದಿ ನಿಯಮ ಮೀರಿ ಸಾಲವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ವಿರುದ್ಧ ಈಗ ಸಿಎಂ ಸಿದ್ದರಾಮಯ್ಯ ಗರಂ ಆಗಿರುವಂಥದ್ದು. ನಿಮ್ಮ ಸಿಬ್ಬಂದಿ ವಿರುದ್ಧ ನೀವು ಏನು ಕ್ರಮ ಕೈಗೊಂಡಿದ್ದೀರಿ, ನೀವು ನ್ಯಾಯಾಲಯದಿಂದ ಅನುಮತಿಯನ್ನ ಪಡೆದಿದ್ದೀರಾ ಎಂಬುದಾಗಿ ಈಗ ಸಿಎಂ ಪ್ರಶ್ನೆಯನ್ನ ಮಾಡಿರುವಂಥದ್ದು. ಇನ್ನು ಸಾಲ ವಸೂಲಾತಿಗೆ ರೌಡಿಗಳನ್ನ ಬಳಸ್ತಾ ಇದ್ದೀರಾ, ಆರ್ ಬಿ ಐ ನಿಬಂಧನೆಗಳನ್ನ ಪಾಲಿಸಿ ಸಾಲವನ್ನ ನೀಡ್ತಾ ಇದ್ದೀರಾ ಎಂಬುದಾಗಿ ಈಗ ಖಡಕ್ ಪ್ರಶ್ನೆಗಳನ್ನ ಕೇಳಿರುವಂಥದ್ದು. ಮರುಪಾವತಿಯ ಬಗ್ಗೆ ಯೋಚಿಸದೆ ಹೇಗೆ ಸಾಲವನ್ನ ನೀಡುತ್ತೀರಿ, ಕಾನೂನು ಕೈಗೆತ್ತಿಕೊಳ್ಳಲು ಅನುಮತಿಯನ್ನ ನಿಮಗೆ ಕೊಟ್ಟಿರೋರು ಯಾರು ಎಂಬುದಾಗಿ ಕೂಡ ಪ್ರಶ್ನೆಯ ಸುರಿಮಳೆಗಳನ್ನ ಸಿಎಂ ಸಿದ್ದರಾಮಯ್ಯ ಹಾಕಿರುವಂಥದ್ದು. ನಿಮ್ಮ ವ್ಯವಹಾರ ಹೆಚ್ಚಿಸಿಕೊಳ್ಳಲು ನಿಯಮವನ್ನ ಮೀರಿ ಸಾಲವನ್ನ ಕೊಟ್ಟಿದ್ದೀರಿ. ಸಭೆಯಲ್ಲಿ ಆರ್ ಬಿ ಐ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ತರಾಟೆಯನ್ನ ತೆಗೆದುಕೊಂಡಿರುವಂಥದ್ದು. ಏನು ಮೈಕ್ರೋ ಫೈನಾನ್ಸ್ ದವರನ್ನ ಹೊರಗೆ ಕಳುಹಿಸಿ ಸಿಎಂ ಗೃಹ ಸಚಿವ ಹಾಗೆ ಕಾನೂನು ಸಚಿವರ ಜೊತೆ ಸಿಎಂ ಚರ್ಚೆಯನ್ನ ನಡೆಸಿದ್ದಾರೆ. ಕಠಿಣ ಕಾನೂನು ತರುವಂತಹ ಏನು ವಿಷಯಗಳ ವಿಷಯಗಳನ್ನ ಕೂಡ ಈ ಒಂದು ಚರ್ಚೆಯಲ್ಲಿ ಮಾತನಾಡಿರುವಂಥದ್ದು. ಎಸ್, ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸರಣಿ ಆತ್ಮಹತ್ಯೆಗಳು ಪತ್ತೆಯಾಗ್ತಾ ಇವೆ. ಫೈನಾನ್ಸ್ ಕಿರುಕುಳ ಬೆನ್ನಲ್ಲೇ ಈಗ ರಾಜ್ಯ ಸರ್ಕಾರ ಅಲರ್ಟ್ ಅನ್ನ ನೀಡಿರುವಂಥದ್ದು. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ಇನ್ನು ಸಭೆಯ ವೇಳೆ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ತೀವ್ರ ತರಾಟೆಗೆ ಸಿಎಂ ಸಿದ್ದರಾಮಯ್ಯ ತೆಗೆದುಕೊಂಡಿರುವಂಥದ್ದು. ನಿಮ್ಮ ಸಿಬ್ಬಂದಿ ನಿಯಮವನ್ನ ಮೀರಿ ಸಾಲವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಗರಂ ಆಗಿರುವಂಥದ್ದು. ಇನ್ನು ನಿಮ್ಮ ಸಿಬ್ಬಂದಿ ವಿರುದ್ಧ ನೀವು ಏನು ಕ್ರಮಗಳನ್ನ ತೆಗೆದುಕೊಂಡಿದ್ದೀರಾ, ನೀವು ನ್ಯಾಯಾಲಯದಿಂದ ಅನುಮತಿಯನ್ನ ಪಡೆದಿದ್ದೀರಾ, ಸಾಲ ವಸೂಲಾತಿಗೆ ರೌಡಿಗಳನ್ನ ಬಳಸ್ತಾ ಇದ್ದೀರಾ, ಆರ್ ಬಿ ಐ ನಿಬಂಧನೆಗಳನ್ನ ಪಾಲಿಸಿ ಸಾಲವನ್ನ ನೀಡ್ತಾ ಇದ್ದೀರಾ, ಮರುಪಾವತಿಯ ಬಗ್ಗೆ ಯೋಚಿಸದೆ ಸಾಲವನ್ನ ಹೇಗೆ ನೀಡ್ತಾ ಇದ್ದೀರಾ, ಕಾನೂನು ಕೈಗೆತ್ತಿಕೊಳ್ಳಲು ನಿಮಗೆ ಅಧಿಕಾರವನ್ನ ಅನುಮತಿಯನ್ನ ಕೊಟ್ಟಿರೋರು ಯಾರು ಎಂಬುದಾಗಿ ಪ್ರಶ್ನೆಯನ್ನ ಮಾಡಿರುವಂಥದ್ದು. ಇನ್ನು ನಿಮ್ಮ ವ್ಯವಹಾರವನ್ನ ಹೆಚ್ಚಿಸಿಕೊಳ್ಳಲು ನಿಯಮವನ್ನ ಮೀರಿ ಸಾಲವನ್ನ ಕೊಟ್ಟಿದ್ದೀರಿ. ಸಭೆಯಲ್ಲಿ ಇನ್ನು ಆರ್ ಬಿ ಐ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ತರಾಟೆಯನ್ನ ತೆಗೆದುಕೊಂಡಿರುವಂಥದ್ದು. ಮೈಕ್ರೋ ಫೈನಾನ್ಸ್ನವರನ್ನ ಹೊರಗೆ ಕಳುಹಿಸಿ ಸಿಎಂ ಗೃಹ ಸಚಿವ ಹಾಗೂ ಕಾನೂನು ಸಚಿವರ ಜೊತೆಗೂ ಕೂಡ ಚರ್ಚೆಯನ್ನ ನಡೆಸಿರುವಂತದ್ದು. ಇನ್ನು ಕಠಿಣ ಕಾನೂನು ತರುವನ್ನ ತರುವಂತ ಬಗ್ಗೆ ಸಚಿವರೊಂದಿಗೆ ಈಗಾಗಲೇ ಸಿಎಂ ಚರ್ಚೆಯನ್ನ ನಡೆಸಿರುವಂತದ್ದು. ವಿರುದ್ಧ ಈಗ ಸಿಎಂ ಗರಂ ಆಗಿರುವಂತದ್ದು. ನಿಮ್ಮ ಸಿಬ್ಬಂದಿ ವಿರುದ್ಧ ನೀವು ಯಾವ ಕ್ರಮಗಳನ್ನ ಕೈಗೊಂಡಿದ್ದೀರಾ ಎಂಬುದಾಗಿ ಈಗ ಸಿದ್ದರಾಮಯ್ಯ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಎಸ್, ನೀವು ನ್ಯಾಯಾಲಯದಿಂದ ಅನುಮತಿಯನ್ನ ಪಡೆದಿದ್ದೀರಾ ಎಂಬುದಾಗಿ ಕೂಡ ಮೈಕ್ರೋ ಫೈನಾನ್ಸ್ ಅವರಿಗೆ ಪ್ರಶ್ನೆಯನ್ನ ಮಾಡಿರುವಂತದ್ದು. ಇನ್ನು ಸಾಲ ವಸೂಲಾತಿಗೆ ರೌಡಿಗಳನ್ನ ಬಳಸ್ತಾ ಇದ್ದೀರಾ, ಹಾಗೆ ಆರ್ ಬಿ ಐ ನಿಬಂಧನೆಗಳನ್ನ ಪಾಲಿಸಿ ಸಾಲವನ್ನ ನೀಡ್ತಾ ಇದ್ದೀರಾ ಎಂಬುದಾಗಿ ಪ್ರಶ್ನೆಯನ್ನ ಮಾಡಿರುವಂತದ್ದು. ಕಾನೂನು ಕೈಗೆತ್ತಿಕೊಳ್ಳಲು ನಿಮಗೆ ಅನುಮತಿಯನ್ನ ಕೊಟ್ಟಿರೋರು ಯಾರು? ನಿಮ್ಮ ವ್ಯವಹಾರವನ್ನ ಹೆಚ್ಚಿಸಿಕೊಳ್ಳಲು ನಿಯಮವನ್ನ ಮೀರಿ ಸಾಲವನ್ನ ಕೊಟ್ಟಿದ್ದೀರಿ. ಆರ್ ಬಿ ಐ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ತರಾಟೆಯನ್ನ ತೆಗೆದುಕೊಂಡಿರುವಂತದ್ದು. ಇನ್ನು ಮೈಕ್ರೋ ಫೈನಾನ್ಸ್ ಫೈನಾನ್ಸ್ ದವರನ್ನ ಹೊರಗೆ ಕಳುಹಿಸಿ ಸಿಎಂ ಗೃಹ ಸಚಿವ ಹಾಗೂ ಕಾನೂನು ಸಚಿವರ ಜೊತೆಗೆ ಮಾತನಾಡಿದ್ದಾರೆ, ಚರ್ಚೆಯನ್ನ ಮಾಡಿದ್ದಾರೆ. ಹಾಗೆ ಕಠಿಣ ಕಾನೂನು ಕಾನೂನನ್ನ ತರಲು ಕೂಡ ಚರ್ಚೆಯನ್ನ ನಡೆಸಲಾಗಿರುವಂತದ್ದು. ಫೈನಾನ್ಸ್ ಕಿರುಕುಳ ತಡೆಗೆ ಈಗ ಹೊಸ ಕಾನೂನನ್ನ ತರಲು ನಿರ್ಧಾರವನ್ನ ಮಾಡಲಾಗ್ತಾ ಇದೆ. ಜೊತೆಗೆ ಮುಂದಿನ ಸಂಪುಟ ಸಭೆಯಲ್ಲಿ ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಕೂಡ ತೀರ್ಮಾನವನ್ನ ಮಾಡಲಾಗ್ತಾ ಇದೆ.
ಎಸ್ ಮನಿ ಲೆಂಡಿಂಗ್ ಕಾಯ್ದೆಗೆ ತಿದ್ದುಪಡಿಯನ್ನ ತರಲು ಸಿಎಂ ಈಗ ನಿರ್ಧಾರವನ್ನ ಮಾಡ್ತಾ ಇರುವಂತದ್ದು. ಪ್ರತಿ ಡಿಜಿ ಕಚೇರಿಯಲ್ಲಿ ಸಹಾಯವಾಣಿ ತೆರೆಯಲು ಸೂಚನೆಯನ್ನ ಕೂಡ ನೀಡಲಾಗುತ್ತೆ ಎಂಬುದಾಗಿ ಈಗ ಹೇಳಲಾಗ್ತಾ ಇದೆ. ನಿಯಮ ಪಾಲಿಸದಿದ್ರೆ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳಲು ಸೂಚನೆಯನ್ನ ನೀಡಲಾಗುತ್ತೆ. ಬಲವಂತವಾಗಿ ಸಾಲ ವಸೂಲಿಗೆ ಮುಂದಾದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮಗಳನ್ನ ತೆಗೆದುಕೊಳ್ಳಲಾಗುತ್ತೆ ಎಂಬುದಾಗಿ ಈಗ ಸಿಎಂ ಸಿದ್ದರಾಮಯ್ಯ ಹೇಳ್ ಹೇಳ್ತಾ ಇರುವಂತದ್ದು. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸರಣಿ ಆತ್ಮಹತ್ಯೆಗಳು ಪತ್ತೆಯಾಗ್ತಾ ಇವೆ. ಅದರ ಜೊತೆಗೆ ಈಗ ಸಿಎಂ ಸಿದ್ದರಾಮಯ್ಯ ಚರ್ಚೆಯನ್ನ ಕರೆದು ಒಂದು ರೀತಿಯ ಕಠಿಣ ಕಾನೂನುಗಳನ್ನ ತರಲು ಈಗ ಸಿದ್ದರಾಮಯ್ಯ ಮುಂದಾಗ್ತಾ ಇರುವಂತದ್ದು. ಎಸ್ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸರಣಿ ಆತ್ಮಹತ್ಯೆಗಳು ಪತ್ತೆಯಾಗ್ತಾ ಇವೆ. ಇದರ ಬೆನ್ನಲ್ಲೇ ಈಗ ರಾಜ್ಯ ಸರ್ಕಾರ ಅಲರ್ಟ್ ಆಗಿರುವಂತದ್ದು, ಹಾಗೆ ಚರ್ಚೆಯನ್ನ ಕೂಡ ಕರೆ ಕರೆಯಲಾಗಿರುವಂತದ್ದು. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನದಾಗಿ ಮಾತನಾಡ್ತಾರೆ, ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಪರಶುರಾಮ್. ಎಸ್ ಪರಶುರಾಮ್, ಈಗ ಏನು ನೋಡ್ತಾ ಇದ್ವಿ, ಒಂದ್ ರೀತಿಯಲ್ಲಿ ಮೈಕ್ರೋ ಫೈನಾನ್ಸ್ ರಾಜ್ಯದಲ್ಲೆಲ್ಲ ಒಂದು ಹೆಸರನ್ನ ತರ್ತಾ ಇದೆ. ಈಗಾಗ್ಲೇ ಏನು ರಾಜ್ಯ ಸರ್ಕಾರ ಅಲರ್ಟ್ ಕೂಡ ಆಗಿರುವಂತದ್ದು. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆಯನ್ನ ಕರೆಯಲಾಗಿದೆ, ಚರ್ಚೆಗಳನ್ನ ಮಾಡಲಾಗಿದೆ. ಅದೇ ರೀತಿಯಾಗಿ ಒಂದು ಹೊಸ ಕಾನೂನನ್ನ ತರಲಿಕ್ಕೂ ಕೂಡ ಈಗ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಸಮಿತಿ ಹೇಳಿದಾಗೆ ಕಳೆದ ಒಂದು ತಿಂಗಳಿಂದ ಇವೇನು ಮೈಕ್ರೋ ಫೈನಾನ್ಸ್ ಹಾವಳಿಗಳು ಹೆಚ್ಚೆಚ್ಚಾಗ್ತಿದೆ ರಾಜ್ಯದಲ್ಲಿ. ಆ ಸಾರ್ವಜನಿಕ ಕುಟುಂಬಗಳು ಎಷ್ಟೋ ಪ್ರಾಣ ಕಳ್ಕೊಂತಿದೆ. ಇದರಿಂದ ಎಷ್ಟೋ ಹಳ್ಳಿ ಜನರು ಊರನ್ನೇ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದಾಗಿ. ಸೊ ಇದ್ರ ಬಗ್ಗೆ ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಇವತ್ತಿನ ದಿನ ಒಂದು ಸಭೆ ಕರೆದು ಮೈಕ್ರೋ ಫೈನಾನ್ಸ್ಗಳನ್ನ ಅವ್ರ ಜೊತೆ ಚರ್ಚಿಸಿ ಆ ಯಾವ R B I guidelines ನ ಫಾಲೋ ಮಾಡ್ತಿದ್ವು ಇಲ್ಲ ಆರ್ ಬಿ I guidelines ನ ಗಾಳಿಗೆ ಎರಚಿ ಮಾಡ್ತಿದ್ರು ಅದ್ರ ಬಗ್ಗೆ ಅವ್ರ ವಿರುದ್ಧ ಕ್ರಮ ತಗೊಳ್ತೀವಿ ಅಂತಂದ ಹೇಳಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ಹೇಳಿದ್ದಾರೆ. ಅದೇ ರೀತಿ ಡಿ ಕೆ ಸಾಹೇಬ್ರು ಕೂಡ, ಡಿ ಕೆ ಸುರೇಶ್ ಅವರು ಕೂಡ ಹೇಳಿದ್ದಾರೆ.
ಓಕೆ
ಆ ಒಂಥರ ಮೈಕ್ರೋ ಫೈನಾನ್ಸ್ ಅವರುಗಳೆಲ್ಲ ಒಂಥರ ರೌಡಿಗಿರಿಯಲ್ಲಿ ವರ್ತಿಸಿದ್ದಾರೆ ಅಂತಂದ ಹೇಳಿ ಆರೋಪ ಮಾಡಿದ್ದಾರೆ.
ಯಾವ ತರ ಮಾಡಿ ಸಾರ್ವಜನಿಕರಿಗೆ ಸಾಲ ಕೊಡುವಂತ ರೀತಿ ಮಾಡಿ ಮತ್ತೆ ಅದನ್ನ ರಿನ್ಯೂವಲ್ ಮಾಡುವಂತ ಸಂಬಂಧದಿಲ್ಲ, ಅವರು ಲೋನ್ ಕಟ್ಟದೇ ಇರುವಂತ ಸಂದರ್ಭದಲ್ಲಿ ಈ ಒಂಥರ ಇವರೆಲ್ಲ ಮೈಕ್ರೋ ಫೈನಾನ್ಸ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆರ್ ಬಿ ಗೈಡ್ಲೈನ್ಸ್ ಗಾಳಿ ತೂರ್ ಬಿಟ್ಟಿದ್ದಾರೆ ಅವರು. ಸೊ ಅವ್ರು ತಮಗೆ ಯಾವ ತರ ಬೇಕಾಗುತ್ತೋ ಆ ತರ ಅವ್ರ ಸಾರ್ವಜನಿಕರ ಮೇಲೆ ಹಲ್ಲೆ ಕೂಡ ಮಾಡೋ ಕೂಡ ಮುಂದಾಗಿದ್ದಾರೆ.
ಓಕೆ ಹ್ಮ್ ಹ್ಮ್
ಸೊ ಆ ತರ ಆಗಿರೋಂಥ ಸಾರ್ವಜನಿಕರು ಮನನೊಂದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಒಬ್ಬ ಮಹಿಳೆ ತಮ್ಮ ತಾಳಿಯನ್ನೇ ಇದನ್ ಮಾಡಿದ್ರು, ಪೋಸ್ಟ್ ಮೂಲಕ ಅವರಿಗೆ ಲೆಟರ್ ಕಳಿಸಿದ್ರು.
ಹ್ಮ್
ಸೊ ಒಂದು ರಾಜ್ಯದ ಪರಿಸ್ಥಿತಿಯನ್ನ ಮೈಕ್ರೋ ಫೈನಾನ್ಸ್ ಗಳೇನೋ ಹಾಳು ಮಾಡ್ತಿದ್ವಿ ಏನಂತಂದೇಳಿ ಈಗಿನ ಸಂದರ್ಭದಲ್ಲಿ ಕಾಣ್ತಿದೆ ಅಮಿತ್.
ಓಕೆ, ಅಂದ್ರೆ ಇವಾಗ ಯಾವ ರೀತಿಯ ಕಾನೂನಾತ್ಮಕವಾಗಿ ಕ್ರಮಗಳನ್ನ ತೆಗೆದುಕೊಳ್ಳಲಿಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ ಪರಶುರಾಮ್?
ಎಸ್ ಅಮಿತ್, ಏನಿದು ಆರ್ ಬಿ I guidelines ಏನಿದೆ, ಆರ್ ಬಿ ಐ ರೂಲ್ಸ್ ಒಳಗಡೆ ಯಾವ ಸಂಸ್ಥೆಗಳು ಬರ್ತವೋ ಮೈಕ್ರೋ ಫೈನಾನ್ಸ್ಗಳು ಅವುಗಳನ್ನ ಜಾರಿ ಮಾಡಿದ್ದಾರೆ. ಇಲ್ಲ ಅವೇನು ಮೈಕ್ರೋ ಫೈನಾನ್ಸ್ಗಳು ಏನು ಯಾವ ಗೈಡ್ಲೈನ್ಸ್ ಫಾಲೋ ಮಾಡಿಲ್ಲ, ಅವನ್ನೆಲ್ಲ ತ್ವರಿತ ರೀತಿಯಲ್ಲಿನೇ ಅವ್ರನ್ನ ಲೈಸೆನ್ಸ್ ರದ್ದುಗೊಳಿಸಿರೋ ಬಗ್ಗೆ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಓಕೆ, ಎಸ್, ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ನೋಡ್ತಾ ಇದ್ವಿ, ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸರಣಿ ಆತ್ಮಹತ್ಯೆಗಳು ನಡೀತಾ ಇತ್ತು. ಈಗ ಫೈನಾನ್ಸ್ ಕಿರುಕುಳ ಬೆನ್ನಲ್ಲೇ ರಾಜ್ಯ ಸರ್ಕಾರ ಅಲರ್ಟ್ ಆಗಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆಯನ್ನ ಕೂಡ ಕರೆಯಲಾಗಿರುವಂತದ್ದು. ಸಭೆಯ ವೇಳೆ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ನಿಮ್ಮ ಸಿಬ್ಬಂದಿ ನಿಯಮವನ್ನ ಮೀರಿ ಸಾಲವನ್ನ ವಸೂಲಿ ಮಾಡಲಾಗ್ತಾ ಇದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ವಿರುದ್ಧ ಈಗ ಸಿಎಂ ಗರಂ ಆಗಿರುವಂತದ್ದು. ನಿಮ್ಮ ಸಿಬ್ಬಂದಿ ವಿರುದ್ಧ ನೀವು ಯಾವ ರೀತಿಯ ಕ್ರಮಗಳನ್ನ ಕೈಗೊಂಡಿದ್ದೀರಾ, ನೀವು ನ್ಯಾಯಾಲಯದಿಂದ ಅನುಮತಿಯನ್ನ ಪಡೆದಿದ್ದೀರಾ ಎಂಬುದಾಗಿ ಸಿಎಂ ಪ್ರಶ್ನೆಯನ್ನ ಮಾಡಿರುವಂತದ್ದು. ಜೊತೆಗೆ ಏನು ಸಾಲ ವಸೂಲಾತಿಗೆ ರೌಡಿಗಳನ್ನ ಬಳಸ್ತಾ ಬಳಸಲಾಗ್ತಾ ಇದೆ, ಆರ್ ಬಿ ಐ ನಿಬಂಧನೆಗಳನ್ನ ಪಾಲಿಸಿ ಸಾಲವನ್ನ ನೀಡಲಾಗ್ತಾ ಇದೆಯಾ, ಮರುಪಾವತಿಯ ಬಗ್ಗೆ ಯೋಚಿಸದೆ ನೀವು ಯಾವ ನಂಬಿಕೆಯಲ್ಲಿ ಸಾಲವನ್ನ ನೀಡ್ತಾ ಇದ್ದೀರಾ, ಹಾಗೆ ಕಾನೂನನ್ನ ಕೈಗೊತ್ತಿ ಕೈಗೆತ್ತಿಕೊಳ್ಳಲಿಕ್ಕೆ ನಿಮ್ಗೆ ಅನುಮತಿಯನ್ನ ಕೊಟ್ಟಿರೋರು ಯಾರು ಎಂಬುದಾಗಿ ಕೂಡ ಪ್ರಶ್ನೆಗಳ ಸುರಿಮಳೆಗಳನ್ನೇ ಈಗ ಸಿಎಂ ಸಿದ್ದರಾಮಯ್ಯ ಅವರು ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ನೀಡಿರುವಂತದ್ದು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು.
ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ ನಲ್ವತ್ತೈದು ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.